ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಸೋಯಾಬೀನ್ನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೋಯಾಬೀನ್ನ ಮಾರುಕಟ್ಟೆಯ ಬೆಲೆ ನೋಡೋದಾದರೆ 1 ಕ್ವಿಂಟಲ್ ಸೋಯಾಬೀನ್ಗೆ ಅಹಮದ್ನಗರದಲ್ಲಿ 3800 ರೂಪಾಯಿದಿಂದ 3900 ರೂಪಾಯಿವರೆಗೆ ರೇಟು ಇದೆ. ಹಾಗೆಯೇ ಹುಬ್ಳಿ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಸೋಯಾಬೀನ್ನ ಬೆಲೆ 2200 ರೂಪಾಯಿದಿಂದ 4500 ರೂಪಾಯಿವರೆಗೆ ರೇಟು ಇದೆ ಸೋಯಾಬೀನ್ ಕಾಳಿಂದು. ಹಾಗೆ ಸೋಲಾಪುರದಲ್ಲಿ ನೋಡೋದಾದರೆ 1 ಕ್ವಿಂಟಲ್ಗೆ 4000ದಿಂದ 4200 ರೂಪಾಯಿ ಸೋಯಾಬೀನ್ ಕಾಳಿನ ಮಾರುಕಟ್ಟೆ ಬೆಲೆ ಆಗಿದೆ. ಹಾಗೆ ಕರ್ನೂಲ್ದಲ್ಲಿ ಕೂಡ ನೋಡೋದಾದರೆ 1 ಕ್ವಿಂಟಲ್ಗೆ 3000ದಿಂದ 3300 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಕೊರೆಗಾಂವ್ ಮಾರುಕಟ್ಟೆಯಲ್ಲಿ 3800 ರೂಪಾಯಿದಿಂದ 4200 ರೂಪಾಯಿವರೆಗೆ 1 ಕ್ವಿಂಟಲ್ ಸೋಯಾಬೀನ್ನ ಬೆಲೆ ಆಗಿದ್ದು, ಕಲಬುರಗಿಯಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಸೋಯಾಬೀನ್ನ ಬೆಲೆ 3200 ರೂಪಾಯಿದಿಂದ 4100 ರೂಪಾಯಿ ರೇಟನ್ನು ಹೊಂದಿದೆ. ಹಾಗೆ ತುಳಜಾಪುರದಲ್ಲಿ ನೋಡೋದಾದರೆ 1 ಕ್ವಿಂಟಲ್ ಸೋಯಾಬೀನ್ನ ಬೆಲೆ 4200 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಸೋಯಾಬೀನ್ನ ಮಾರುಕಟ್ಟೆಯ ಬೆಲೆ ಆಗಿದೆ. ರೈತರೇ, ಇನ್ನೂ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.